Hi guys, welcome back to the Rooni YouTube channel guys. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾವು ಇಷ್ಟು ದಿನ ಆದ್ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಏನಕ್ಕೆ ಅಂತಂದರೆ ಆ್ಯಕ್ಚುಲಿ ಇವಾಗ ನನ್ನ ತಲೆಯಿಂದ ಸ್ನಾನ ಮಾಡಿರೋದ್ರಿಂದ ಹೆವಿ ಕೂದಲು ಸಿಲ್ಕಿ ಸಿಲ್ಕಿ ಆಗೋಗಿದೆ.
ಸ್ನಾನ ಮಾಡ್ಕೊಂಡು ಬಂದರು.
ಸೊ ಆ್ಯಕ್ಚುಲಿ ಇಷ್ಟು ದಿನ ನಾವು ಏನಕ್ಕಪ್ಪ ಬ್ಲಾಗ್ ಮಾಡ್ತಿರ್ಲಿಲ್ಲ ಅಂತಂದರೆ, ನಾವೊಂದು Business ಬಗ್ಗೆ ಸ್ವಲ್ಪ, ಸೊ ಅದಕ್ಕೋಸ್ಕರ ಯಾವ Business ಮಾಡೋಣ ಯಾವ Business ಮಾಡೋಣ. ಸೊ ಇವಾಗ ನಾನು ಹೆಂಗಿದ್ರು ಜೆಂಟ್ಸು ಮಾಡ್ತಾಯಿದ್ದೀನಿ, ಬಟ್ ಇವಳು ಮನೇಲಿ ಇರ್ತಾರಲ್ಲ, ಸೊ ಮಾಡೋಣ ಅಂತ ಅಂದ್ಕೊಂಡು ತುಂಬ ಯೋಚನೆ ಮಾಡ್ತಾಯಿದ್ವಿ. ಸೊ ಫೈನಲ್ ಆಗಿ ನಾವು ಒಂದು Business ಕೈ ಹಾಕಿದ್ದೀವಿ ಇವಾಗ. ಸೊ ಅದು ಇವತ್ತು ಹಾಂ ಕೈ ಹಾಕಿದ್ದೀವಿ.
ಗೈಸ್, ನಿಮ್ಗಳನ್ನ ನಂಬ್ಕೊಂಡು ಒಂದು Business ಕೈ ಹಾಕ್ಬಿಟ್ಟಿದ್ದೀವಿ
ಸೊ ಕಂದ, ಸೊ ಓಕೆ, ಇವತ್ತು ಇವಾಗ ಎಕ್ಸಾಕ್ಟ್ಲಿ ಟೈಮ್ ಎಷ್ಟು ಅಂತಂದರೆ ಒಂದು ಹತ್ತು ಗಂಟೆ ನೈಟ್. ಇವಾಗ ಎಕ್ಸಾಕ್ಟ್ಲಿ ಟೈಮ್ ಬಂದು ನೋಡಿ ಹತ್ತು ಗಂಟೆ, ಎಕ್ಸಾಕ್ಟ್ಲಿ ಹತ್ತು ಗಂಟೆ ಆಗಿದೆ. ಸೊ ಇವಾಗ ಬಂದು ಹ್ಞೂ ಇವತ್ತು ಬಂದಿದ್ದು.
ಗೈಸ್. ಅವರು ನಿನ್ನೆ ಹೋಗಿದ್ದಕ್ಕೆ ಇವತ್ತು ಬಂದಿದ್ದಾರೆ.
ಸೊ ಎಲ್ಲ ಬಂದ್ಬಿಟ್ಟು ಫಸ್ಟ್ ಬಂದ ತಕ್ಷಣ ಪೂಜೆ ಮಾಡಿಬಿಟ್ಟು, ಸೊ ನಾವೇನು ತಂದಿದ್ದೀವೋ ಆ Business ಅನ್ ಅನ್ಬಾಕ್ಸ್ ಮಾಡೋಕ್ಕೂ ಮುಂಚೆ ದೇವ್ರ ಹತ್ರ ಮಡಗಿ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು.
ಅದನ್ನ ಅನ್ಬಾಕ್ಸ್ ಮಾಡೋಣ ಗೈಸ್. ನೀವು ಆಲ್ರೆಡಿ ಎಲ್ಲ ರೀಲ್ಸಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ ಏನು ಅಂತ.
ಹಾಂ ಹಾಂ
ಪಾಪ ಬರ್ಬೇಕಂತ ಯುವಿಕ ಯುವಿಕ
ಬಾ ಕಂದ, ಬಲೆ ಬಾ.
ಕೇಳುಕಂದ, ಎಲ್ರು ಹೇಗಿದ್ದೀರಾ?
ಎಲ್ರು ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ
ನೀವು ಸೂಪರ್ ಆಗಿದ್ದೀರಾ?
ಗೈಸ್. ನಮ್ಮ ಪಾಪು ಬಿದ್ಲು ಇವತ್ತು.
ಆ್ಯಕ್ಚುಲಿ ನಾನು ಹ್ಞೂ ಏ ಅದೆಲ್ಲ ಹೇಳ್ತಾರಾ?
ಹೇಳ್ ಹೇಳ್ಬೋದು, ಏನಾಗಲ್ಲ.
ಹ್ಞೂ ಗೈಸ್, ಆ್ಯಕ್ಚುಲಿ ನಮ್ಮ ಪಾಪು ಇವತ್ತು ಮಂಚದಿಂದ ಬಿದ್ದೋಯ್ತು.
ಹ್ಞೂ ಗೈಸ್, ನಮ್ಮ ಮಂಚ ಹೆವಿ ಹೈಟ್ ಇರೋದ್ರಿಂದ ಇವಳು ಪಲ್ಟಿ ಹೊಡಿತಾಳೆ.
ಹ್ಞೂ ಹೆವಿ ಹೈಟ್ ಇರೋದ್ರಿಂದ ಹೆವಿ ಇವಾಗಂತೂ ಹೆವಿ ತುಂಟಿ ತುಂಟಿ ಆಗೋಗ್ಬಿಟ್ಟಿದ್ದಾಳೆ.
ಎಷ್ಟೇ ಎಷ್ಟೇ ಕೇರ್ಫುಲ್ ಆಗಿ ನೋಡ್ಕೊಂಡ್ರು ಏನಾದರೂ ಒಂದು ಮಾಡ್ಕೋತಾಳೆ ಗೈಸ್.
ಹ್ಞೂ ಮಾಡ್ಕೋತಾಳೆ. ಸೊ ಬಿದ್ಬಿಟ್ರು ಇವತ್ತು ಪಾಪ ನನ್ನ ಕಂದ. ನಾ ನಾನು ಇಲ್ದಿರೋ ಟೈಮಲ್ಲಿ ಹ್ಞೂ ನಾನು ಇಲ್ದಿರೋ ಟೈಮಲ್ಲಿ ಬಿದ್ಬಿಟ್ಲು.
ಅದು ನಮ್ಮದು ಟೈಲ್ಸ್ ಆಗಿರೋದ್ರಿಂದ. ಹ್ಞೂ
ಬೆಳಿಗ್ಗೆನೇ ಎದ್ಬಿಟ್ಟು ಫೋನ್ ಮಾಡೋದು, ನಾನು ಅಲ್ಲಿ ಬ್ಯುಸಿ ಇದ್ದೆ ಬಟ್ಟೆ ಶಾಪಿಂಗಲ್ಲಿ. ಸೊ
ಯುವಿಕಾ ನೋಡಿ, ಯುವಿಕಾ ಹೇಳು ಹಾಗೆ ಮಮ್ಮ ಬೀಳಿಸ್ಬಿಡ್ತು ನನ್ನ ಅಂತ.
ಮಮ್ಮ ಬೆಳೆಸ್ಬಿಡ್ತು ಅಂತ ಹೇಳು ಬೈ.
ಕಮೆಂಟಲ್ಲೆಲ್ಲ ನಂಗೆ ಸಪೋರ್ಟ್ ಮಾಡಿ ಗೈಸ್, ನಮ್ಮಮ್ಮ ಬೀಳಿಸ್ಬಿಟ್ರು.
ಏನು ಏನು ಕಂದ ಅಲ್ಲಿ ನೋಡು, ಕಂದ ಅಲ್ಲಿ ಅಲ್ಲಿ ನೋಡು, ಮೊನ್ನೆ ಓಲೆ ಅಲ್ಲಿ ನೋಡು. ಓಕೆ ಸರಿ, ಇವಾಗ ಫಸ್ಟ್ ಬನ್ನಿ ಪೂ ಏನು ತಂದಿದ್ದೀವಿ ಮತ್ತೆ ಯಾವ Business ಶುರು ಮಾಡ್ತಾ ಇದೀವಿ ಬಟ್ ಎಲ್ಲನೂ ನಾನು ನಿಮಗೆ ಇವಾಗ ರಿವೀಲ್ ಮಾಡ್ತೀವಿ.
ಸರಿ ಗೈಸ್, ಬನ್ನಿ ಈಗ ನಾವೇನು ತಂದಿದ್ದೀವಿ ಅದನ್ನೆಲ್ಲ ಹೇಳೋಣ.
ಅದಕ್ಕೂ ಮುಂಚೆ ನನ್ನ ಮಗಳ ಕೈಲಿ ಪೂಜೆ ಮಾಡಿಸ್ಬೇಕು.
ಹ್ಞೂ ಮಕ್ಕಳ ಕಾಲ್ಗುಣದಿಂದ
ಮತ್ತೆ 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 ನನ್ನ ಹೆಂಡತಿ ಬಂದಿರೋ ಕಾಲ್ಗುಣದಿಂದ ಎಲ್ಲ ಹೊಸದಾಗಿ ಏನೋ ಎಲ್ಲ ಒಳ್ಳೇದಾಗ್ತಾಯಿದೆ. ಓಕೆ ಕಮ್ let's go. ಜಾಸ್ತಿ ಟೈಮ್ ವೇಸ್ಟ್ ಮಾಡೋದು ಬೇಡ, ಆಲ್ರೆಡಿ ಹತ್ತು ಗಂಟೆ ಆಗಿದೆ. ಬೇಗ ಬೇಗ ಪೂಜೆ ಮಾಡೋಣ. ಓಕೆ ಬನ್ನಿ.
ಬನ್ನಿ. ನಮ್ಮನೆ ದೇವರು ನಂಜುಂಡೇಶ್ವರ ಮತ್ತು ಚಾಮುಂಡೇಶ್ವರಿ.
ಓಲೆ ಒಂದ
ನಮ್ಮನೆ ದೇವ್ರು ಬಂದು ಶಿವ ಪಾರ್ವತಿ. ಮತ್ತು ನಮ್ಗೆ ಇಷ್ಟ, ನಾವು ಕಲಸನೂ ಕೊಡಿಸಿರೋದು ಪಾರ್ವತಿ ಚಾಮುಂಡೇಶ್ವರಿನೇ. ಆಮೇಲೆ ನಮ್ಗೆ ಇಷ್ಟವಾಗಿರೋ ದೇವ್ರು ಬಂದು ರಾಘವೇಂದ್ರ ಸ್ವಾಮಿಗಳು. ಅವರು ಮನಸ್ಸಲ್ಲಿ ಜಾಗ ಕೊಟ್ಟಿದ್ದು ಆಂಜನೇಯ ಸ್ವಾಮಿಗೆ. ನೋಡಿ, ನಮ್ಮನೇಲಿ ಆಂಜನೇಯ ಮೂರ್ತಿನೂ ಸಹ ತಂದಿಟ್ಟಿದ್ದೀವಿ. ಮತ್ತೆ ಇಷ್ಟೇ ಗೈಸ್. ಮತ್ತೆ ಅಲ್ಲಿ ನೋಡಿದ್ರೆ ಒಂದು ಸಾಯಿಬಾಬಾ ದೇವ್ರು ಇಟ್ಟಿದ್ದೀವಿ. ಆಮೇಲೆ ಇಲ್ಲಿ ಉತ್ನಳ್ಳಿ ಮಾರಮ್ಮ ಮತ್ತೆ ಚಾಮುಂಡೇಶ್ವರಿ ಮತ್ತೆ ಸಾಯಿಬಾಬಾ ದೇವರು. ಇಷ್ಟೇ ನಾವು ಸಿಂಪಲ್ ಆಗಿ ದೇವ್ರುಗಳನ್ನ ಮಾಡಿಕೊಂಡಿದ್ದೀವಿ.
ಹ್ಞೂ
ಆಮೇಲೆ ನಾವೇನ್ ತಂದಿದ್ದೀವಿ ಅಂತ ಅನ್ಬಾಕ್ಸ್ ಮಾಡೋಣ ಯುವಿಕಾ.
ಹೊಸ Business ಶುರು ಮಾಡ್ತಾ ಇದ್ದೀವಿ. ಆ ಹೊಸ Business ಏನಪ್ಪ ಅಂತಂದರೆ Sari business. So sari
Guys, ನೀವು ನೋಡ್ಬೋದು, ನೆನ್ನೆ ಹೋಗಿ ಬಂಡಲ್ ತಂದಿದ್ದೀವಿ.
ನೆನ್ನೆ ಹೋಗಿ ಬಂಡಲ್ ಆಲ್ಮೋಸ್ಟ್ ಚಿಕ್ಕದಾಗಿ ಅಂದರೆ ಸ್ಟಾರ್ಟಿಂಗಿಂದ ನಮ್ಮ ನಂಜನಗೂಡಲ್ಲಿ ಇದುವರೆಗೂ ಯಾರನ್ನೂ ಸಹ ಈ ಥರ ಒಂದು Business ಕೈ ಹಾಕಿಲ್ಲ.
ಚಿಕ್ಕದಾಗಿ ಸ್ಟಾರ್ಟ್ ಮಾಡ್ತಿದ್ದೀವಿ ಗೈಸ್.
ಸೊ ಅದಕ್ಕೋಸ್ಕರ ನಾವೊಂದು ಮೈಂಡ್ಸೆಟ್ ಇಟ್ಕೊಂಡು ನಮ್ಮ ನಂಜನಗೂಡು ನಾವು ಇದನ್ನ ಪರ್ಚೇಸ್ ಮಾಡೋಕ್ಕೂ ಮುಂಚೆನೆ ಸೊ ನಂಜನಗೂಡಲ್ಲಿ ಇರುವಂಥ ಪ್ರತಿಯೊಂದು ಶಾಪಲ್ಲೂ ಸಹ ಹೋಗ್ಬಿಟ್ಟು ವಿಸಿಟ್ ಮಾಡಿ, ಸೊ ಅಲ್ಲಿ ರೇಟ್ಗೂ ನಾವು ಕೊಡೋ ರೇಟ್ಗೂ ಎಷ್ಟು ಡಿಫ್ರೆನ್ಸ್ ಇದೆ, ಆಮೇಲೆ ನಾವು ಎಷ್ಟು ಬೆಸ್ಟಾಗಿ ಕೊಡ್ಬೋದು ನಮ್ಮ ನಂಜನಗೂಡವ್ರಿಗೆ.
ಹ್ಞೂ
ಅದು ಸೆಮಿ ಸಿಲ್ಕ್ ಆಗಿರ್ಬೋದು, ರೇಷ್ಮೆ ಸ್ಯಾರೀಸ್ ಆಗಿರ್ಬೋದು, ಮೈಸೂರು ಸಿಲ್ಕ್ ಆಗಿರ್ಬೋದು. ಸೊ ಪ್ರತಿಯೊಂದು ಪ್ರತಿಯೊಂದೂ ಸಹ ಆ್ಯಕ್ಚುಲಿ ನಮ್ಮ ನಂಜನಗೂಡಲ್ಲಿರೋರಿಗೆ ನಮ್ಮ ಕಡೆಯಿಂದ ಎಷ್ಟು ಬೆಸ್ಟ್ ಪ್ರೈಸಲ್ಲಿ ಕೊಡೋಕ್ಕಾಗುತ್ತೋ ಅಷ್ಟು ಬೆಸ್ಟ್ ಪ್ರೈಸಲ್ಲಿ ನಾವು ಇವತ್ತು ಕೊಡಬೇಕು.
ಡೈಲಿ ವೇರ್ ಸ್ಯಾರೀಸ್ ಆಗಿರ್ಬೋದು.
ಇವತ್ತಿಂದ ಶುರು ಮಾಡ್ತಾ ಇದ್ದೀವಿ. ಸೊ ಇದಕ್ಕೆಲ್ಲ ನೀವು ಸಪೋರ್ಟ್ ಮಾಡ್ತೀರಾ ಅಂತ ಅನ್ಕೋತೀನಿ. ತುಂಬಾ ಸಪೋರ್ಟ್ ಮಾಡಿದ್ದೀರಾ ಆಲ್ರೆಡಿ. ಸೊ ನಂಜನಗೂಡಲ್ಲಿ ಪ್ರತಿಯೊಬ್ಬರು ಸಹ ಗುರ್ತಿಡ್ತಿದ್ದಾರೆ. ಸೊ ಅದೆಲ್ಲ ನಿಮ್ಮ ಕ ನಿಮ್ಮ ಇದರಿಂದಾನೆ. ಸೊ ಈ ಬಿಸ್ನೆಸ್ಸಿಗೆ ಸೊ ನಾವು ನಿಮ್ಮ ಮೂಲಕ ಅಂದ್ರೆ ಒಂದು ಅಂದ್ರೆ ನಿಮ್ಮ ಇದ್ರ ಹೋಪ್ ಇಟ್ಕೊಂಡು ನಾವು ಒಂದು ಹೊಸ Business ಶುರು ಮಾಡಿದ್ದೀವಿ. ಸೊ ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ ನಮಗೆ, ಆಯ್ತಾ?
ಹ್ಞೂ
ಇದ್ರ ಲೊಕೇಶನ್ ಮತ್ತೆ ಪ್ರತಿಯೊಂದನ್ನು ಸಹ ನಿಮಗೆ ವಿಡಿಯೋದಲ್ಲಿ ಹೇಳ್ತೀನಿ. ಓಕೆ, ಆಮೇಲೆ ಇದಕ್ಕೆ ಅಂತ ಒಂದು ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಸಹ ನಾನು ಓಪನ್ ಮಾಡಿದ್ದೀನಿ. ಸೊ ಅದನ್ನು ಸಹ ಹೋಗಿ ಫಾಲೋ ಮಾಡಿ. ಪ್ರತಿಯೊಂದು ಸ್ಯಾರೀಸ್ ಅಪ್ಡೇಟು, ಪ್ರತಿಯೊಂದು ರೈಟು ಮತ್ತು ಎಲ್ಲನೂ ಸಹ ನಾನು ನಿಮಗೆ ವಿಡಿಯೋದಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಬರ್ತಾ ಇರುತ್ತೆ. ಸೊ ಇನ್ ಕೇಸ್ ನೀವೇನಾದರೂ ಹೊಸ ಟ್ರೆಂಡಿಂಗಲ್ಲಿ ಏನಾದರೂ ಇತ್ತು ಅಂತಂದರೆ ಸೀದಾ ನಮ್ಮ ಶಾ ನಮ್ಮ ಮನೆಗೆ ಬರ್ಬೋದು. ಆ್ಯಕ್ಚುಲಿ ನಾವು Business ಶುರು ಮಾಡ್ತಿರೋದು ಬಂದು ಮನೇಲೇನೆ, ಯಾವುದೇ ರೀತಿ ಶಾಪ್ ಕೀಪ್ ಏನು ಮಡಿಕೊಂಡಿಲ್ಲ. ಯಾಕೆಂದರೆ ಸ್ಟಾರ್ಟಿಂಗ್ ಮಾಡ್ತಿರೋದ್ರಿಂದ ಸೊ ಮನೆಯಿಂದನೇ ಶುರು ಮಾಡೋಣ. ಮುಂದೊಂದು ದಿನ ದೊಡ್ಡ ಕಾಂಪ್ಲೆಕ್ಸ್, ದೊಡ್ಡ ಅಂಗಡಿನೋ ಮಡ್ಗೋಣ, ಅದು ಒಂದು ಟೈಮ್ ಬರುತ್ತೆ ನಮಗೆ. ಓಕೆನಾ?
ಗೈಸ್, ಯುವಿಕಾ ಅವ್ರ ಡ್ಯಾಡಿ ಮಾತಾಡ್ತಿದ್ರು, ಡ್ಯಾಡಿ ಕೈಗಳನ್ನ ನೋಡ್ಕೊತಿದ್ದಾಳೆ.
ಹಿಂಗೆ ಹಿಂಗೆ ಮಾಡ್ತಿಲ್ಲ ಅದು. ಓಕೆನಾ? ಸೊ ಫಸ್ಟು ಮನೆ ಮನೆಯಿಂದ ನಾವು ಶುರು ಮಾಡ್ತಾ ಇದ್ದೀವಿ. ಈಗ ನಾನು ಒಂದು ಆಲ್ಮೋಸ್ಟ್ ಒಂದು ಐವತ್ತು ಸ್ಯಾರೀಸ್ಗಳನ್ನ ತಂದಿದ್ದೀನಿ ಗೈಸ್, ಇಲ್ಲಿ ನೋಡ್ಬೋದು. ಸೊ ಫುಲ್ಲು ಬಾಕ್ಸ್ ಪ್ಯಾಕಿಂಗ್ ಎಲ್ಲ ಆಗಿದೆ. ಸೊ ಓಕೆನಾ, ಬನ್ನಿ ಫಸ್ಟ್ ಇವಾಗ ಜಾಸ್ತಿ ಮಾತಾಗೋಯ್ತು, ಕಮ let's go. First ಪೂಜೆ ಮಾಡ್ಬಿಟ್ಟು ಇದನ್ನ ಓಪನ್ ಮಾಡೋಣ, ಆಮೇಲೆ ನಿಮ್ಗೂ ಸಹ ತೋರ್ಸೋಣ
ಗೈಸ್, ಎಲ್ಲಾನು ಬಾಕ್ಸ್ ಐಟಮ್ಗಳು ತಂದಿರೋದು, ಪ್ರೀಮಿಯಂ ಕ್ವಾಲಿಟಿ.
ಎಲ್ಲ ಬಾಕ್ಸ್. ಓಕೆ, ಅಂದರೆ ಎಲ್ಲ ಎಲ್ಲ ನಿಜ ಹೇಳ್ತೀನಿ, ಎಲ್ಲ ಪ್ರೀಮಿಯರ್ ಕ್ವಾಲಿಟೀಸ್ ನನ್ನ ಹತ್ರ ಇರೋದು. ನಂಜನಗೂಡಲ್ಲಿ ಯಾರೂ ಸಹ ಈ ಥರ ಡಿಸೈನ್ಸು ಮತ್ತೆ ಡಿಸೈನ್ ಸಿಕ್ಕಿದ್ರು ಸಹ ನನ್ನ ಕ್ವಾಲಿಟಿ ಸಿಗಲ್ಲ.
ಕ್ವಾಲಿಟಿ ಸಿಗಲ್ಲ.
ಆಮೇಲೆ ನಾನು ಕೊಡೋ ಪ್ರೈಸ್ಗಂತೂ ಅವ್ರ ಅಪ್ರಾಣೆ ಕೊಡೋಕ್ಕಾಗಲ್ಲ, ಅದಂತೂ ಬರ್ದು ಕೊಡ್ತೀನಿ ನೀವು. ರಾಘವೇಂದ್ರ ಸ್ವಾಮಿ, ಆಂಜನೇಯ ಸ್ವಾಮಿ. ಹಾಂ, ಅಲ್ಲಿ
ಏನು ಅದು? ಯಾರು?
ಹತ್ತಿ ಬಿದ್ದುಬಿಡ್ತಾವಾಗಲೇ ಎರಡು ಸಲ ಟಚ್ ಅಲ್ಲ, ಹೂವು ಮಡಗ್ದು ಆದರೂ ಹತ್ತಿ ಬೀಳ್ತು.
ಓಹೋ, ಅತ್ತಿನ ನಾವೇನು ಟಚ್ ಮಾಡಿಲ್ಲ ಅಲ್ವಾ ಅದು? ಹಾಂ, ಅದೇ ಪರವಾಗಿಲ್ಲ.
ವರ ಅಂತ ಅನ್ಕೋತೀವಿ ಅದು.
ದೇವ್ರನ್ನ ಇದನ್ನೇ ಎಲ್ಲ ಸ್ಟಾರ್ಟ್ ಮಾಡಂತ.
ಹ್ಞೂ, ಎಲ್ಲ ಸ್ಟಾರ್ಟ್ ಮಾಡುವಂತ ಎಲ್ಲ ನಮ್ಮ ಮದುವೆ ಕಾಲ್ಗುಣ.
ಎಲ್ಲ ನಮ್ಮ ಮಗಳು ಕಾಲ್ಗುಣ ಗೈಸ್. ನಮ್ಮ ಮಗಳು ಹೊಟ್ಟೆಲಿ ಇರಬೇಕಾದ್ರೇ ನಾವು ಗಾಡಿ ತಗೊಂಡು, ಮತ್ತು ಅಲ್ಲಿ ಹೊಟ್ಟೆ ಇರಬೇಕಾದ್ರೆ ನಾವು ನ್ಯೂ ಶಾಪ್ನ ಓಪನ್ ಮಾಡಿ, ಅದೇ ಬಂಡವಾಳ ಇಲ್ಲ ಅಂತಂದ್ರೆ ಎಲ್ಲಿಂದ ಒಂದು ದುಡ್ಡು ಏನೋ ಒಂದು ಮಾಡಿ ಶಾಪ್ ಓಪನ್ ಮಾಡ್ದು.
ಹ್ಞೂ, ಹೊಸ ಅಂಗಡಿ ಓಪನ್ ಮಾಡಿದ್ದು. ಹ್ಞೂ
ಮತ್ತು ಇವಳು ಈಗ ಈಚೆ ಬಂದಾದಮೇಲೆ ನಾವೆಲ್ಲ ಖುಷಿಯಾಗಿದ್ದೀವಿ ಫ್ಯಾಮಿಲಿ.
ಒಂದು. ಆಮೇಲೆ ನಾವು ಇನ್ನೊಂದು ನ್ಯೂ ಬಿಸ್ನೆಸ್ನ ಆ್ಯಡ್ ಮಾಡ್ತಿದ್ದೀವಿ ನಮ್ಮ ಲೈಫಲ್ಲಿ ಇವಳು ಬಂದಾಗಿಂದ.
ಹೌದು, ಇನ್ನು ಸಾಕಷ್ಟಿದೆ ಮಾಡೋದು, ಇನ್ನು ಲೈಫಲ್ಲಿ ತುಂಬ ಇದೆ. ಇದು ಬರೀ ಜಸ್ಟ್ ಬಿಗಿನಿಂಗ್ ಅಷ್ಟೇ. ಆಯ್ತು.
ಪೂಜ್ಯಾಯ ರಾಘವೇಂದ್ರಾಯ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಾಯಿ ಚಾಮುಂಡೇಶ್ವರಿ ದೇವಿ ತಾಯಿ ತಾಯಿ
ಎಲ್ಲ ಸೀರೆಗಳು ಸೇಲ್ ಮಾಡಿಬಿಡಿ ಪಪ್ಪ ಮಮ್ಮಿ.
ಎಲ್ಲ ಸೀರೆಗಳು ಆದಷ್ಟು ಬೇಗ ಸೇಲ್ ಆಗ್ಬಿಡ್ಲಿ ಕಣಪ್ಪ. ಹ್ಮ್ ಹ್ಮ್
ಗೈಸ್, ಮತ್ತೆ ನೀವು ಕೇಳ್ಬೋದು ಸ್ಯಾರಿ Business ಮಾಡ್ತಿದ್ದೀರಾ ಏನಂತ ನೇಮ್ ಇಡ್ತೀರಾ ಅಂತ ನಿಮಗೆಲ್ಲ ಕ್ವಶನ್ ಇದ್ದರೆ
ಹ್ಮ್ ಅದು ಹೇಳ್ತೀನಿ ಹೇಳ್ತೀನಿ ಪೂಜೆ ಮಾಡಾದ್ಮೇಲೆ ಹೇಳ್ತೀನಿ.
ನನಗೇನು ಹೇಳಕ್ಕೆ ಬಿಡಲ್ಲ ನನ್ನ ಗಂಡ. ಮಂಗಳಾರತಿ ಮಾಡಿಬಿಡಿ. ಬನ್ನಿ ಗೈಸ್, ಓಪನ್ ಮಾಡೋಣ.
ಬನ್ನಿ ಓಪನ್ ಮಾಡೋಣ.
ಹ್ಞೂ
ಇಲ್ಲಿ ನೋಡಿ ನನ್ನ ಮಗಳು. ಹಾ ಏಯ್ ಓನಮ್ಮ ಓ ಓಡಾಡ್ತಾವಳೆ ನೋಡಲಿ.
ಓಡಾಡ್ತಾಳ ವಾಕರಲ್ಲಿ.
ಹೌದಾ?
ಹ್ಞೂ
ಹಾಂ, ಅದಕ್ಕೆ ಅಂದ್ರೆ ನಿಮ್ಮ ಅಜ್ಜಿ ನೋಡ್ಬೇಕು, ನಾಳೆ ನೀನು ಅಲ್ಲೇ ಫಿಕ್ಸ್.
ನೋಡಿ ನೋಡಿ ಹೆಂಗೋಯ್ತವಳೆ. ಹಿಂದೆ ಹೋಗೋದೆ ನೀನು, ಎಲ್ಲ ಮುಂದಕ್ಕೆ ಬಂದ್ರೆ ಹೋಗು ಜಿಗಿತಲೆ. ಆಯ್ತು ಬಿಡು, ಆಯ್ತು ಬಿಡು, ಬೀಳಲ್ಲ ಅವಳು, ಅವಳೆಲ್ಲಿ ಬೀಳ್ತಾಳೆ.
ಬಾ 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 ಬಾ, ಹಿಂಗ್ ಬಾ ಬಾ.
ಅಯ್ಯೋ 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 ಆಯ್ತಿರೇ, ಏನಕ್ಕೆ ಅಷ್ಟೊಂದು ಅವಸರ ನಿಂಗೆ?
ಅವ್ಳು ಬರ್ಬೇಕೀಗ. ಬಾಕಿ ಯುವಿ ಯುವಿ
ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಓಲೆ ಬಾ ಬಾ ಮತ್ತೆ.
ಬಾ ಬಾ. ಅವಳಿಗೆ ಹೆಂಗ್ ಬರ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ.
ಹ್ಞೂ ಅಯ್ಯೋ ದೂರ ಹೋಯ್ತಾಳೆ ಅಲ್ಲ ಅವಳು. ಬತ್ತು ಬಾ, ಹತ್ರ ಬರ್ಬೇಕು ತಾನೆ, ಬಾ ಹತ್ರ ಬರ್ಬೇಕು ತಾನೆ. ಅಯ್ಯೋ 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 ಆಯ್ತು ಬಾ, ಆಯ್ತು ಬಾ, ಕನ್ನ ಕೈ ಕೊಡು. ಎದ್ರುಕೊಬಿಡಿ ಎದ್ರುಕೊಬಿಡ, ಬಾ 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 ಬಾ, ಆಯ್ತು ಬಾ, ಆಯ್ತು ಬಾ, ನಾನು ಇದ್ದೀನಿ ಬಾ ಇಲ್ಲಿ.
ಏ ಬಾಯ್ ಬಾಯ್.
ಅವಳೇ ಬರ್ತಿರೋದು, ನಾ ಹೇಳ್ತಿಲ್ಲ, ಅವಳೇ ಬರ್ತಿರೋದು. ನೋಡಲಿ ನೋಡಲಿ ಹೆಂಗ್ ಬರ್ತಾವಳೆ. ಓಯ್ ಉಲ್ಟದ ಬಕ್ಕೊಂಬಿಟ್ಟಳಪ್ಪ ಆಮೇಲೆ.
ಇಲ್ಲ ಇಲ್ಲ ರೀ, ದಬಾಕಳಲ್ಲ.
ಯಾಕ ಕಂದ, ಯಾಕೋ ಮೊನ್ನೆ ನಾವು ಓಪನ್ ಮಾಡವ ಅಂತಂದ್ರೆ ಇವಳು ತೀಟೆ ಆಟಗಳು ನೋಡ್ಕೊಂಡೆ ನಮ್ಗೆ ಇದಾಗ್ಬಿಡೈತೆ. ಓಪನ್ ಮಾಡೋಣ ಈಗ ಫೈನಲಿಗೆ.
ಅವ್ರು ಬಂದ್ರೆ ಎಲ್ಲ ಸ್ವಲ್ಪ ಮಾಡ್ಕೊಂಡಿತ್ತು.
ಯಾವ್ದು ಓಪನ್ ಮಾಡೋಣ? ಇದಾ ಇದಾ ತಿನ್ನೋದಲ್ಲ ಕಂದ ಇದು, ನಾ ತಿಂತಿಲ್ಲ, ಬಿಸ್ತಿರೋದು. ಇವೆರಡು ಒಂದೊಂದ್ ಕೈಲಿ ಹೊತ್ಕೊ ಬರೋದಕ್ಕೆ ಎಷ್ಟು ಕಷ್ಟ ಆಯ್ತು ಗೊತ್ತಾ?
ये इकडे ये
ವಿಧ
ಬನ್ನಿ.
इकडे
ಐವತ್ತು ಸ್ಯಾರೀಸ್ ಇದೆ. ಯಾ
फूल पडला देखी.
ಚೆನ್ನಾಗಿದೆಲ್ಲ. ಹತ್ತಿರ ಒಂದು ಓಪನ್ ಮಾಡು. ತನುಷ.
फूल पडिंगेला ना रे, फूल पडिंगेला ना.
ಹಾ ಯಾವಾಗ ಬಿತ್ತು? ಎಲ್ಲಿಂದ ಬಿತ್ತು?
ಯಾವತ್ತೋ ಹಾಕಿದ್ರು. ते आवाज आला ते आता.
ಇರು ನೋಡ್ತೀನಿ.
ಪಟ್ಟು ಬರಂತು ರುಗ್ಡ ಕಾಡಲ್ ಬಿ ते ಫೂಲ್ ಪಡಲ್ಲ.
ಯಾವ್ದು?
ಇಟ್ಕೊಳ್ಳಿ, ನೋಡ್ಕೊಂಡ್ ಬರ್ತೀನಿ. ಅದಕ್ಕೂ ನಾನು ನೋಡ್ದೆ ಅವ್ರು ಏನೋ ಹಾಕಿದಾರೆ ಅಂತ.
ನೀನ್ ಹಾಕಿದ್ ನೀನ್ ನೋಡಪ್ಪ, ನಮ್ಗೇನ್ ಗೊತ್ತು.
ಇಲ್ಲ ಇದ್ರದ್ದು ಇರ್ಬೇಕಂತ ನೋಡಿ ಇವಾಗ ಬಿದ್ದಿದ್ದೇನೋ.
ಹಾ, ಇವನ ಅದು ಓಪನ್ ಮಾಡಕ್ಕೂ ಹೂ ಬೀಳಕ್ಕೂ ಒಂದಾಯ್ತು.
ಆಕ್ಚುಲಿ ನಾನು ಇಲ್ಲಿ ಓಪನ್ ಮಾಡೋಕ್ಕೂ ಅಲ್ಲಿ ದೇವ್ರ ಹೂವ ಹೊರ ಕೊಡೋಕ್ಕೂ ಒಂದಾಗೋಯ್ತು.
ಗೈಸ್ ನೋಡಿ, ಈ ಥರ ಪ್ಯಾಟರ್ನ್ಸು.
ಸೊ ಇದು ಬಂದು ಹೆವಿ ಟ್ರೆಂಡಿಂಗ್ ಅಲ್ಲಿರುವಂಥ ಪ್ಯಾಟರ್ನ್ಸ್. ನಮ್ಮ ಹತ್ರ ಸಾಕಷ್ಟು ಕಲರ್ಸ್ಗಳಿದೆ, ಅಲ್ಲಿ ಪ್ರತಿಯೊಂದೂ ಸಹ ಕಲರ್ಸ್ ಇದೆ ನಮ್ಮ ಹತ್ರ ಅಲ್ಲ. ಹಾಯ್
ಯಾರು ಮಾಡ್ತೀರಾ?
ತಕಣಯ್ಯ ಸೋಮವಾರ
ಬಾ. ಕಂಪ್ಲೀಟ್ಲಿ ಒಂದೊಂದು ಸೆಟ್ಟೆ ತಂದಿದ್ದೀನಿ ನಾನು.
ಚೆನ್ನಾಗಿದೆ ಕಣಲ್ಲ.
ಯಾಕೆಂದ್ರೆ ನನ್ನ ಹತ್ರ ಬಂದಾದ್ಮೇಲೆ ಯಾವುದೇ ರೀತಿ ಕಲರ್ಸ್ಗಳು ಮತ್ತೆ ಪ್ಯಾಟರ್ನ್ಸ್ಗಳು ಇಲ್ಲ ಅಂತ ವಾಪಸ್ ಹೋಗ್ಬಾರ್ದು. ಅದೊಂದಕ್ಕೋಸ್ಕರ ನಾನು ಪ್ರತಿಯೊಂದು ಕಲರ್ಸು ಸಹ ತಂದಿದ್ದೀನಿ.
ಇದೇ ಸೀರೆ ನಾನು ಎತ್ಕೊಳ್ತೀನಿ.
ಟ್ರೆಂಡಿಂಗ್ ಅಲ್ಲಿ ಏನಿದೆಯೋ ಅದನ್ನೇ ತಗೊಂಡ್ಬಂದಿದ್ದೀನಿ ನಾನು.
ನೋಡು,
ನೋಡಿ, ಅವಾಗಲೇ ಪ್ಲಾನ್ ಮಾಡ್ತಾವಳೆ ಇದನ್ನ ಎತ್ಕೋಬೇಕು ಅಂತ.
ಅದ್ರ ಮೇಲೆ ಗುರಿ ಇಟ್ಟಿರೋ ಫೋಟೋ ಮಾಡಿ ಇಟ್ಟಿರೋ.
ಪ್ರತಿಯೊಂದು ಸ್ಯಾರಿ ಮೇಲೂ ಮಡಗಿ ಮಡಗಿರ್ತೀನಿ ಗೊತ್ತು ನನ್ಗೆ. ಪ್ರತಿಯೊಂದು ಬಜೆಟ್ ನಮ್ಮ ಹತ್ರ ಇದೆ. ಸೂಪರ್ ಆಗಿದ್ದಾವೆ.
ಪಿಂಕ್ ಅಂದ್ರೆ ನಂಗೆ ಜೀವ, ಪಿಂಕ್ ಎತ್ಕೊಬಿಡ್ತೀನಿ.
ಇದು ಇಲ್ಲಿ ಎತ್ಕೊಂಡು ಎತ್ಕೊಳ್ಳೋಕ್ಕಿಂತ ಚೆನ್ನಾಗಿದೆ.
ಇದು ಇದು ಎಲ್ಲ ಒಂದು ಇದು ಮಾಡ್ಬಿಡು. ನಾವು ಸ್ಯಾರೀಸ್ ಎಲ್ಲ ಓಪನ್ ಮಾಡಿದ್ದೀವಿ. ಇವಾಗ ನಿಮಗೆ ಕಲೆಕ್ಷನ್ಸ್ಗಳನ್ನ ತೋರಿಸ್ತೀನಿ. ಫುಲ್ ಅಂಟಿದ್ದೀನಿ. ಸೊ ಆಲ್ರೆಡಿ ನಿಮಗೆ ಬ್ಯಾಕ್ ಸೈಡಿಂದ ಕಾಣಿಸ್ತಿರ್ಬೋದು, ಬಟ್ ನಿಮಗೆ ಕ್ಲಿಯಾರಿಟಿಯಿಂದ ತೋರಿಸ್ತೀನಿ ನೋಡಿ. ಸೊ ಇಲ್ಲಿ ಆಲ್ಮೋಸ್ಟು ಟ್ರೆಂಡಿಂಗಲ್ಲಿ ಯಾವ ಸ್ಯಾರೀಸ್ ಇದೆಯೋ ಅದೆಲ್ಲ ಸ್ಯಾರೀಸು ನನ್ನ ಹತ್ರ ಇದೆ ಇವಾಗ, ಓಕೆನಾ? ಸೊ ನನ್ನ ಹತ್ರ ಇರೋದೆಲ್ಲ almost semi silk, so Mysuru silk ಪ್ರತಿಯೊಂದು ನನ್ನ ಹತ್ರ ಇದೆ, ಓಕೆನಾ? ಸೊ ಇಲ್ಲಿ ನೋಡಿ ಗೈಸ್, ಇದರೆಲ್ಲ ನಾನು ನಿಮಗೆ ಓಪನ್ ಮಾಡಿ ತೋರಿಸ್ಬೇಕು ಅಂತಂದರೆ ನನ್ನ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಇದೆ. ಸೊ ಅದಕ್ಕೆ ಹೋಗಿ ಫಾಲೋ ಮಾಡಿ. ಅಲ್ಲಿ ಆ್ಯಕ್ಚುಲಿ ನಾ ಈ ಸ್ಯಾರಿ ಬಿಸ್ನೆಸ್ಗೆ ಹೆಸರು ಏನಪ್ಪ ಇಡ್ತಿದ್ದೀವಿ ಅಂತಂದರೆ ಯುವಿಕಾ ಸ್ಯಾರಿ ಕಲೆಕ್ಷನ್ ಅಂತ. ಸೊ ಯುವಿಕಾ ಬಂದು ನನ್ನ ಮಗಳ ಹೆಸರಾಗಿರೋದ್ರಿಂದ, ಓಯ್ ಸರಿ ಹುಷ್ ಹುಷ್ ಹ್ಞೂ ಸೊ ಯುವಿಕಾ ಸ್ಯಾರಿ ಕಲೆಕ್ಷನ್ ಅಂತ ನಾನು ನನ್ನ ಮಗಳ ಹೆಸರನ್ನ ಸೊ ನನ್ನ ಬಿಸ್ನೆಸ್ಸಿಗೆ ಇಟ್ಟಿದ್ದೀನಿ, ಓಕೆನಾ?
ಕ್ವಾಲಿಟಿ ಚೆನ್ನಾಗಿದೆ. ತಗೊಳ್ಳಿಲ್ಲ ನನ್ನ ಫೇವ್ರೇಟ್
ಸೊ ಇವತ್ತಿಂದ ನಮ್ಮ ಹೊಸ Business ಶುರುವಾಗಿದೆ, ಓಕೆನಾ?
ಅದಕ್ಕೆ ನೀವು
ನೋಡಿ, ಆವಾಗಲೇ ಯಾವ್ದು ಎತ್ಕೋಬೇಕು ಯಾವ್ದು ಬಿಡ್ಬೇಕು ಅಂತ ಪ್ಲ್ಯಾನ್ ಮಾಡ್ತಾರೆ ಇವರು.
ನೀವು ಬ್ಲೂ ತಗೊಳಗಿಲ್ಲ.
ನೋಡಿ, ಆವಾಗಲೇ ಎತ್ಕೊಳ್ಳ ಎತ್ಕೊಳಕ್ಕೆ ಪ್ಲ್ಯಾನ್ ಮಾಡ್ತಾರೆ ಎಲ್ಲರೂ.
ಇದು ಎಷ್ಟು ಚೆನ್ನಾಗಿದೆ ಗೊತ್ತಾ?
ಕಳ್ಳರು ಎಲ್ಲ ಎತ್ಕೋತವ್ರೆ.
ಕ್ವಾಲಿಟೀಸ್ ಮಾತ್ರ ಸೂಪರ್ ಆಗಿದೆ. ಈ ಥರ ಕ್ವಾಲಿಟಿ ನಂಜನಗೂಡಲ್ಲಿ ಇಲ್ಲವೇ ಇಲ್ಲ. ನಾನು ಬರೆದು ಕೊಡ್ತೀನಿ ಬೇಕಾರೆ.
ನಿಮಗೆ ಸೀರೆನ ಹೆಂಗೆ ಹೆಂಗೆ ತೋರ್ಸೋದಂದ್ರೆ, ಹಿಂಗೆ ಹಿಡ್ಕೊಂಡು ಹಿಂಗೆ ಮಾಡಿದಾಗಲೇ ಅದ್ರದ್ದು ಕ್ವಾಲಿಟಿ ಗೊತ್ತಾಗುತ್ತೆ.
ಹ್ಞೂ ಹ್ಞೂ ಕ್ವಾಲಿಟಿ ಗೊತ್ತಾಗೋಗುತ್ತೆ.
ಹಿಂಗೆ ಹಿಡ್ಕೊಂಡು ಹಿಂಗೆ ಇಟ್ಟಾಗ ಅದ್ರ ವೇಟ್ ಏನಿದೆ ಅನ್ನೋದು ಗೊತ್ತಾಗುತ್ತೆ.
ಹ್ಞೂ ಅಲ್ಲ
ಮದುವೆ ಹುಡುಗಿ ಸ್ಯಾರಿ ಥರನೇ ಇರೋದು ಇದೆಲ್ಲ.
ಗೈಸ್, ಇದ್ರ ಪ್ರೈಸು ಮತ್ತು ಪ್ರತಿಯೊಂದೂ ಸಹ ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಹಾಕಿರ್ತೀನಿ. ಸೊ ಪ್ರತಿಯೊಂದೂ ಸಹ ನಾನು ನಿಮಗೆ ಅಪ್ಡೇಟ್ ಕೊಡ್ತಾನೆ ಇರ್ತೀನಿ. ಸೊ ಇದೆಲ್ಲ ನಿಮಗೆ ಗೊತ್ತಾಗಬೇಕು ಅಂದರೆ ನನ್ನ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ನ ಫಾಲೋ ಮಾಡಬೇಕು, ಯುವಿಕಾ ಸ್ಯಾರಿ ಕಲೆಕ್ಷನ್ ಅಂತ, ಓಕೆನಾ? ಸೊ ನೋಡಿ, ನಮ್ಮ ಸ್ಯಾರಿ ಕಲೆಕ್ಷನ್ ಇಷ್ಟಿದೆ. ಸೊ ಇದು ಆದಷ್ಟು ಬೇಗ ಖಾಲಿಯಾಗೋಗುತ್ತೆ ಅಂತ ನನಗೆ ಗೊತ್ತು. ಬರೀ ಒಂದೇ ಒಂದು ವಿಡಿಯೋ ಮಾಡಾಕ್ತೀನಿ. ಸೊ ನೋಡೋಣ ಎಷ್ಟು ಪಬ್ಲಿಸಿಟಿ ಆಗುತ್ತೆ ಅಂತ ನಂಜನಗೂಡಲ್ಲಿ. ಗೈಸ್, ಆಲ್ಮೋಸ್ಟ್ ಇದು ಇರೋದೆಲ್ಲ ಇವಳೇ ವಿಡಿಯೋ ಕಾಲಲ್ಲಿ ಸೆಲೆಕ್ಟ್ ಮಾಡಿರೋದು ಅಲ್ಲ ಮುದ್ದು? ಹ್ಞೂ
ಇದು ನೋಡಿ ಗೈಸ್, ಎಷ್ಟು ಚೆನ್ನಾಗಿದೆ, ಸಿಂಪಲ್ ಆಗಿದೆ ಅಂತ ಅನ್ಕೋತೀರಾ ನೀವು, ಆದ್ರೆ ಇದು ಏನ್ ಹೈಲೈಟ್ ಅಂತ ತೋರಿಸ್ತೀನಿ.
ಸಿಂಪಲ್ ಆಗಿದೆ. ಹ್ಞೂ ಬಾರ್ಡರ್ ಮಾತ್ರ ಗ್ರ್ಯಾಂಡ್ ಆಗಿದೆ ನೋಡಿ.
ಹೈಲೈಟ್ ಇದೆ, highlight
Highlight purple and yellow shade ಅಲ್ಲ, ಎಲ್ಲೋ ಅಂತಾರೆ ಇದಕ್ಕೆ, mustard ಕಲರಾ?
mustard with yellow, mustard colour
Okay okay. But ಒಳಗಡೆ ಮಾತ್ರ ಎಲ್ಲ ಸೂಪರ್ ಆಗಿದೆ.
ಜರಿ ಇರ್ಬೋದು, ಏನ್ ಕ್ವಾಲಿಟಿ ನೀವು ಒಂದ್ಸಲ ನಮ್ಮ ಹತ್ರ ಬುಕ್ ಮಾಡಿ ತಗೊಂಡ್ರೆ ಗೊತ್ತಾಗುತ್ತೆ.
ಹ್ಞೂ ಹೌದು ಗೈಸ್, ಈಗ ಯಾಕೆಂದರೆ ಇದನ್ನು ಪ್ರತಿಯೊಂದನ್ನು ಸಹ ನಾನು ಹ್ಞೂ
ದೇವರಾಣೆ ಶಾಪ್ಗಳಲ್ಲೂ ನೋಡಿದೀವಿ, ಕ್ವಾಲಿಟಿ ಕಮ್ಮಿ ಇದ್ರೆ ಪ್ರೈಸ್ ಹೈ ಇರುತ್ತೆ. ತಗೊಳಕಾಗ್ತದಲ್ಲ ಚೆನ್ನಾಗಿ.
ಇದೇ ಬೇಕಾಗಿತ್ತು.
ಆ್ಯಕ್ಚುಲಿ ನಾವು ಇದನ್ನು ಒಂದೊಳ್ಳೆ ಬೆಸ್ಟ್ ಪ್ರೈಸಲ್ಲಿ ಎಲ್ಲರಿಗೂ ಸಹ ಪ್ರೊವೈಡ್ ಮಾಡ್ತಾ ಇದ್ದೀವಿ. ಏನಕ್ಕೆ ಅಂತಂದರೆ ನಮ್ಮ ನಂಜನಗೂಡಲ್ಲಿ ಸಾಕಷ್ಟು ಜನ ಮೈಸೂರಿಗೆ ಹೋಗ್ತಾರೆ ಸ್ಯಾರೀಸ್ಗಳನ್ನ ತಗೊಳ್ಳೋದಕ್ಕೆ. ಅದಕ್ಕೆ ಅದಕ್ಕೆಲ್ಲ ಹೋಗ್ಬಾರ್ದು ಅನ್ನೋದು ಒಂದೇ ಒಂದು ಕಾರಣಕ್ಕೋಸ್ಕರ.
ಇನ್ನು ಮದುವೆ ಫಂಕ್ಷನ್ಸ್ಗಳಿಗೂ ಬರ್ತಾರೆ.
ಹೌದು, ಇವಾಗ ಇವಾಗ ಹೆಂಗೆ ಇದ್ರು ಸೀಸನ್ಸ್ಗಳು ಶುರು ಆಗಿದೆ. ಸೊ ಇವಾಗ ಹೆಂಗೆ ಇದ್ರು ಸೀಸನ್ಸ್ಗಳು ಶುರು ಆಗಿದೆ. ಅದಕ್ಕೋಸ್ಕರ ನಮ್ಮ ನಂಜನಗೂಡವರು ಏನಕ್ಕಪ್ಪ ಬೇರೆ ಊರುಗಳಿಗೆಲ್ಲ ಹೋಗ್ಬಿಟ್ಟು ಬಟ್ಟೆಗಳು ತಗೋಬೇಕು, ಸ್ಯಾರೀಸ್ಗಳು ತಗೋಬೇಕು, ಅದು ಅಷ್ಟು ಕ್ಯೂಗಟ್ಲೆ ಉಸಿರುಗಟ್ಕೊಂಡೆಲ್ಲ ಏನಕ್ಕೆ ತಗೋಬೇಕು, ಅದಕ್ಕೆ ಬೇಡ ಅಂತ ಅಂದ್ಬಿಟ್ಟು ನಾವು ನಮ್ಮ ಮನೇಲೇ ಹೊಸ Business ಓಪನ್ ಮಾಡಿದ್ದೀವಿ. ಸೊ ನಂಜನಗೂಡವ್ರು ಮೇನ್ ನಂಜನಗೂಡಲ್ಲಿ ಇರೋರು, ಸೊ ಸಪೋರ್ಟ್ ಮಾಡಿ, ಓಕೆನಾ? ನನ್ನ ಮಗಳು ಆಲ್ರೆಡಿ ಒಂದು ಎತ್ಕೊಂಡ್ಬಿಟ್ಟವಳೆ. ಯಾವ್ದು ಬೇಕಂದ ನಿಂಗೆ?
ಅವಳಿಗೆ
ಅವಳಿಗೆ ಎಲ್ಲೋ ಬೇಕಂತ ಅವಳಿಗೆ.
ಇದಾ?
ಹ್ಞೂ, ಅದು ಬೇಕಂತ ಅವಳಿಗೆ. ಏಯ್ ಅರ್ಧ ಹಾಕ್ಬಿಟ್ಟೆ ಕಣೆ. ಅಯ್ಯೋ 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 ಅಯ್ಯೋ, ಅಲ್ಲಿ ನೋಡಿ ಪರ್ಪಲ್ ಬೇಕಂತ ಅವಳಿಗೆ. ನೋಡಿ, ಸೊ ಪ್ರತಿಯೊಂದು ಸೆಟ್ಗಳನ್ನ ಸಬ್ ಸಪ್ರೇಟ್ ಮಾಡ್ತಾ ಇದೀವಿ. ಇವಾಗ ಬಿಲ್ ಹಾಕ್ಬೇಕು. ಅದಾದ್ಮೇಲೆ ಸೊ ಇನ್ಸ್ಟಾಗ್ರಾಮ್ಗೆ ಸೊ ನಿಮ್ಗೆ ಒಳಗಡೆ ಸ್ಯಾರಿ ಯಾವ ಕಲರ್ ಇದೆ, ಪಲ್ಲು ಯಾವ ಕಲರ್ ಇದೆ, ಬ್ಲೌಸ್ ಯಾವ ಕಲರ್ ಬರುತ್ತೆ, ಪ್ರತಿಯೊಂದನ್ನು ಸಹ ನಿಮ್ಗೆ ತೋರಿಸ್ಬೇಕಲ್ಲ. ಸೊ ಅದಕ್ಕೋಸ್ಕರ ಇವಾಗ ಪ್ರತಿಯೊಂದನ್ನು ಸಹ ಇವಾಗ ಮತ್ತೆ ಸಪ್ರೇಟ್ ಸಪ್ರೇಟ್ ಆಗ್ತಾ ಇದೆ, ಓಕೆನಾ? ಫೈನಲಿ ನಾವು ಕಂಪ್ಲೀಟ್ ಆಗಿ ಎಲ್ಲಾನು ಸಹ ಓಪನ್ ಮಾಡಿಕೊಂಡು ಇವಾಗ ನೋಡಿ ಸ್ಯಾರೀಸ್ಗಳೆಲ್ಲ ಸ್ಯಾರೀಸ್ಗಳು ತೋರ್ಸಂಗೆ. ಸೊ ಪ್ರತಿಯೊಂದು ಸ್ಯಾರೀಸು ಆಲ್ಮೋಸ್ಟ್ ಒಂದು ಐವತ್ತು ಸ್ಯಾರೀಸ್ಗಳು. ಆದರೆ ಇವತ್ತು ಕಂಪ್ಲೀಟ್ ಆಗಿ ಇವತ್ತು ನನ್ನ ಕೆಲಸನೂ ಸಹ ಮುಗಿಸ್ಕೊಂಡು ಈಗ ನಾನು ಆರು ಗಂಟೆಗೆ ನಾನು ಫೋಟೋಶೂಟ್ ಮಾಡೋದಕ್ಕೆ ಅಂತ ನಿಲ್ಸಿತ್ತು. ಇವಾಗ ಎಕ್ಸಾಕ್ಟ್ಲಿ ಟೈಮ್ ನೋಡಿ ನಾಲ್ಕು ಗಂಟೆ ತೊಗೊಂಡಿದ್ದೀನಿ. ಸೊ ಯಾಕೆಂದರೆ ಪ್ರತಿಯೊಂದು ಸ್ಯಾರೀಸು ತುಂಬ ಕ್ವಾಲಿಟಿ ಇರುವಂಥ ಸ್ಯಾರೀಸ್ಗಳು, ಹಾಗಾಗಿನೇ ಫೋಟೋ ಶೂಟ್ ಮಾತ್ರ ಸಖತ್ತಾಗಿ ಬಂದಿದೆ. ಸೊ ಇನ್ ಕೇಸ್ ನಿಮ್ಗೆ ಏನಾದರೂ ಸ್ಯಾರೀಸ್ಗಳದ್ದು ಫೋಟೋಸ್ ಎಲ್ಲ ಬೇಕು ಅಂತ ನಾನು ಕೆಳಗಡೆ ಒಂದು ನಂಬರ್ ಆಗಿರ್ತೀನಿ. ಸೊ ಆ ನಂಬರ್ಗೆ ನಂಗೆ ಒಂದು ಮೆಸೇಜ್ ಆಗಿ ನಿಮಗೆ ಪ್ರತಿಯೊಂದು ಡೀಟೇಲ್ಸು, ಪ್ರತಿಯೊಂದು ಸ್ಯಾರೀಸ್ ಫೋಟೋಸು ಪ್ರತಿಯೊಂದನ್ನು ಸಹ ಸಿಗುತ್ತೆ, ಓಕೆನಾ? ಸೊ ಇವತ್ತಿನ ವ್ಲಾಗು ಇಷ್ಟ ಆಗಿತ್ತು ಗೈಸ್. ಸ್ಯಾರೀಸ್ಗಳು ಇನ್ನು ಸಾಕಷ್ಟು ಕಲೆಕ್ಷನ್ಸ್ಗಳು ಬರ್ತಾನೆ ಇರುತ್ತೆ ನಮ್ಮ ಹತ್ರ. ಸೊ ಅದಕ್ಕೆಲ್ಲ ನೀವೇನ್ ಮಾಡಬೇಕು ಅಂತ ನನ್ನ ಇನ್ಸ್ಟಾಗ್ರಾಮ್ ಹ್ಯಾಂಡಲ್ ಫಾಲೋ ಮಾಡಿರ್ಬೇಕು, ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿರ್ಬೇಕು ಗೈಸ್. ಆಕ್ಚುಲಿ ಇನ್ನೊಂದು ಅಂದ್ರೆ ನಾನು ಇವಾಗ ಸ್ಯಾರೀಸ್ ಅಂತ ಒಂದು ಅಕೌಂಟ್ ಮಾಡಿದ್ದೀನಿ, ಅದು ಯುವಿಕಾ ಸ್ಯಾರೀಸ್ ಕಲೆಕ್ಷನ್ ಅಂತ. ಸೊ ಅದನ್ನು ಸಹ ನಾನು ನಿಮಗೆ ಕೊಲಾಬಲ್ಲಿ ಹಾಕಿರ್ತೀನಿ, ಓಕೆನಾ? ಸೊ ನಿಮಗೆ ಸರ್ಚ್ ಮಾಡೋಂಥ ಅವಶ್ಯಕತೆ ಇರಲ್ಲ ನನ್ನ ಅಕೌಂಟಿಂದ. ಸೊ ಅದು ಕೊಲಾಬ್ ಆಗಿರ್ತದೆ. ಸೊ ಅಲ್ಲೇ ನೀವು ಅಲ್ಲೇ ನೀವು ಫಾಲೋ ಮಾಡ್ಕೊಂಡ್ರೆ ಅದು ನಿಮಗೆ ಪ್ರತಿದಿನ ಯಾವ ಅಪ್ಡೇಟ್ಸ್ ಇದೆ ಪ್ರತಿಯೊಂದನ್ನು ಸಹ ಬರುತ್ತೆ. ನಿನ್ನೆ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ ಇನ್ಸ್ಟಾಗ್ರಾಮಲ್ಲಿ, ಅದ್ರಲ್ಲಿ ಎಷ್ಟು ರೆಸ್ಪಾನ್ಸ್ ಬಂದಿದೆ ಅಂತಂದರೆ ನಿಜವಾಗ್ಲೂ ಹೇಳ್ತೀನಿ, ನಾವು ಫೋಟೋಸ್ ಕಳ್ಸೋದಿಕ್ಕೆ ಸೊ ನಾವು ಆಕ್ಚುಲಿ ನಾವು ಅನ್ಕೊಂಡಿರ್ಲಿಲ್ಲ ಸೊ ಇಷ್ಟು ನಮಗೆ ರೆಸ್ಪಾನ್ಸ್ ಬರುತ್ತೆ ಅಂತ. ಬಟ್ ಆದ್ರೆ ನಾವು ಯಾವಾಗ ಒಂದು ಇನ್ಸ್ಟಾಗ್ರಾಮ್ ಒಂದು ಶಾರ್ಟ್ಸ್ ಬಿಟ್ನೋ ಅವಾಗ ಕಂಪ್ಲೀಟ್ಲಿ ಪ್ರತಿಯೊಬ್ರು ಎಷ್ಟು ಚಾರ್ಟ್ಸ್ ಚಾರ್ಟ್ಸ್ ಬಂದಿದೆ ಅಂತಂದ್ರೆ ನೆಕ್ಸ್ಟ್ ಲೆವೆಲ್ ಅಲ್ಲಿ ನಮಗೆ ಸಪೋರ್ಟ್ ಕೊಟ್ಟಿದ್ದಾರೆ. ಸೊ ಅದೆಲ್ಲ ನಂಬರ್ಸ್ ಎಲ್ಲ ತೋರ್ಸೋಕ್ಕಾಗಲ್ಲ. ಸೊ ನೋಡಿ ಪ್ರತಿಯೊಂದು ಸಹ ಸಾಕಷ್ಟು ಚಾರ್ಟ್ಸ್ಗಳು ಬಂತು, ಸಾಕಷ್ಟು ಆರ್ಡರ್ಸ್ಗಳು ಬರ್ತಾ ಇದೆ. ಸೊ ಇವಾಗ ನಾವು ಇದನ್ನೆಲ್ಲ ಫೋಟೋಶೂಟ್ ಕಂಪ್ಲೀಟ್ ಆಗಿ ಇವಾಗ ಯಾರ್ಯಾರು ಕೇಳಿದಾರೆ ಫೋಟೋಸ್ ಎಲ್ಲ ಪ್ರತಿಯೊಬ್ಬರಿಗೂ ಸಹ ನಾವು ಇವಾಗ ಸೆಂಡ್ ಮಾಡಬೇಕು. ಇಲ್ಲಿ ನೋಡಿ ಹಂಗೆ ಇದು ನೋಡು, ಇಲ್ಲಿ ತೋರಿಸಿ, ಇಲ್ಲಿ ನೋಡಿ ಎಷ್ಟು ಬಾಕ್ಸ್ಗಳೆಲ್ಲ ಅಂಡೋಗ್ಬಿಟ್ಟಿವೆ ಇವಾಗ, ಓಕೆನಾ? ಇವಾಗ ಸ್ಯಾರೀಸ್ ಸ್ಯಾರೀಸ್ನ ಇವಾಗ ಮತ್ತೆ ಹೆಂಗಿತ್ತು ಬಾಕ್ಸ್ ಪೀಸ್. ಸುಮಾರು ಜನ ಕೇಳಿದ್ರು ಸ್ಯಾರೀಸ್ಗಳು ನಿಮ್ದು ಬಾಕ್ಸ್ ಪೀಸ ಏನಂತ. ನಂದು ಯಾವುದೇ ರೀತಿ ಕವರ್ ಪ್ಯಾಕಿಂಗ್ ಇಲ್ಲ ಗೈಸ್. ಪ್ರತಿಯೊಂದು ನಾನು ಯಾವ ಸ್ಯಾರೀಸ್ಗಳು ತಗೊಂಡ್ಬರ್ತೀನೋ ಅದು ಪ್ರತಿಯೊಂದು ಸ್ಯಾರೀಸು ಸಹ ಬಾಕ್ಸ್ ಪೀಸೇ ಆಗಿರ್ತದೆ, ಓಕೆನಾ? ಯಾಕೆ ಅಂತಂದ್ರೆ ಅದೊಂದು ಕ್ವಾಲಿಟಿ ಮೇಂಟೈನ್ ಮಾಡ್ದಂಗೆ ಆಗುತ್ತೆ ಗೈಸ್. ಈ ಕವರ್ ಅಲ್ಲಿ ಕೊಡೋದೆಲ್ಲ ನಾನು ಮುಖದ ಮೇಲೆ ಎಸ್ಬಿಡ್ತೀನಿ ನಾನು, ಅದೆಲ್ಲ ನಾನು ತಗೊಂಡೇ ಬರಲ್ಲ. ಇದೆಲ್ಲ ನೀಟಾಗಿ ಮತ್ತೆ ಪ್ಯಾಕ್ ಮಾಡ್ಬೇಕು. ಪ್ಯಾಕ್ ಮಾಡ್ಬಿಟ್ಟು ಫುಲ್ ಕೆಲಸ ಇದೆ ಗೈಸ್ ಇವಾಗ, ಓಕೆನಾ? ಸೊ ಇದೇ ತರ ಸಪೋರ್ಟ್ ಮಾಡ್ತಾ ಇರಿ ನಮ್ಮ ನಂಜನಗೂಡು ಅವ್ರಿಗೆ. ಇದು ಬಾಕ್ಸ್ ಪೀಸ್ ಇದ್ರೆ ಮಾತ್ರ ನಾನು ತಗೊಂಡ್ ಬರೋದು, ಓಕೆನಾ?
ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಗೈಸ್. ಇದೇ ತರ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ, ಸೊ ಇವತ್ತಿನ ವ್ಲಾಗ್ ಎಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಸೊ ಇಷ್ಟು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಏನು ಮಾಡ್ಬೇಕು ಹೇಳಿ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಇದೇ ತರ ನೆಕ್ಸ್ಟ್ ವ್ಲಾಗ್ ಸಿಗ್ತೀನಿ. ಅಲ್ಲಿ ತನಕ love you all, take care, bye bye guys.